ಮಾತಾಡ್ತೀರಿ ಎಕ್ಸ್ಪೀರಿಯನ್ಸ್ ನಿಮ್ಮ ಗೆಟಪ್ ಬಗ್ಗೆ ಹೇಳಿ ಸರ್ ಹೇರ್ ಸ್ಟೈಲ್ ಬಗ್ಗೆ ಹೇಳಿ ಸರ್ ಈ ಒಂದು ಲುಕ್ ನಮಗೆ ಕಿಕ್ಕ ಕೊಡ್ತಾ ಇದೆ ಲುಕ್ ನೋಡಿ ಹೇಗಿದೆ ಅಂತ ಅದ್ಭುತವಾಗಿದೆ ಲುಕ್ ಬಗ್ಗೆ ಹೇಳಿ ಫಸ್ಟ್ ನಮಸ್ಕಾರ ಮೊದಲಿಗೆ ಸ್ವಲ್ಪ ನಿದ್ದೆ ನೈಟ್ ಶೂಟಿಂಗ್ ಇತ್ತು ಮಂಗಳೂರಲ್ಲಿ ಬೆಳಿಗ್ಗೆ ದಿಲ್ಲಿಗೆ ಬಂದೆ ಮತ್ತೆ ನೈಟ್ ಶೂಟ್ ಅಲ್ಲಿಗೆ ಓಡಬೇಕು ಈ ಸಿನಿಮಾದಲ್ಲಿ ಸಿನಿಮಾದಲ್ಲಿ ಒಬ್ಬ ಶೋಷಕ ವರ್ಗದಲ್ಲಿರುವಂತಹ ಒಬ್ಬನ ಒಬ್ಬ ಅಧಿಕಾರವನ್ನ ಎಂಜಾಯ್ ಮಾಡುವಂತ ಅದಕ್ಕೆ ಯಾವ ಎಕ್ಸ್ಟೆನ್ಷನ್ ಕೂಡ ಹೋಗುವಂತ ಒಬ್ಬ ವ್ಯಕ್ತಿಯ ಪಾತ್ರ ನಾವೆಲ್ಲರೂ ಕೂಡ ಅದೇ ಎಲ್ಲೋ ಒಂದು ಕಡೆ ಅಂಡ್ ಜಡೇಶ್ ಅವರು ಹೇಳಿದ್ರು ಈ ಪಾತ್ರ ಕೂದ್ಲಿ ಇರುತ್ತೆ ಅಂತ ನಾನು ನಿಜವಾಗ್ಲೂ ಬೇಕಾ ಅಂತ ಅದಕ್ಕೆ ಅವರ ಇಲ್ಲ ಸರ್ ಹಂಗ್ ಕಾಣಿಸ್ಬೇಕು ಹಂಗ್ ಕಾಣಿಸ್ಬೇಕು ಹಂಗ್ ಕಾಣಿಸ್ಬೇಕಾದ್ರೆ ದಯವಿಟ್ಟು ನಾನು ಕೆಲವ್ರು ಆರ್ಟಿಸ್ಟ್ ಹೇಳ್ತೀನಿ ಅಂದ್ರೆ ದಯವಿಟ್ಟು ಅವರಿಂದ ತಗೊಂಬರೋಣ ಇಲ್ಲ ಅಂದ್ರೆ ನಾನು ಆಕ್ಟ್ ಮಾಡ್ತಾ ಇರ್ತೀನಿ ವಿಗ್ ಇನ್ನೊಂದ್ ಕಡೆ ಇರುತ್ತೆ ಸೊ ಅದು ಬೇಡ ನಾನು ವಿಗ್ ಒಟ್ಟಿಗೆ ಆಕ್ಟ್ ಮಾಡ್ಬೇಕು ಆ ತರದ ಆರ್ಟಿಸ್ಟ್ ಇದ್ರೆ ಓಕೆ ಅಂತ ಅದಕ್ಕೆ ಆಮೇಲೆ ಆ ತರದ ಆರ್ಟಿಸ್ಟು ಅವ್ರ ಬಿಲ್ ನೋಡಿ ಸ್ವಲ್ಪ ಭಯ ಬಿದ್ರು ಬಿಟ್ರಿ ಈಗ ಸಿನಿಮಾ ನೋಡುವಾಗ ಅದು ನಾನೇ ಅನ್ಸುತ್ತೆ ಅಂಡ್ ಈ ಪಾತ್ರಕ್ಕೆ ಹಾಕುವುದ ಅಗತ್ಯ ಇತ್ತು ಅಂತಾನು ಅನ್ಸುತ್ತೆ ಸೊ ಇದು ಆ ವೀಕಿನ ಸ್ಟೋರಿ ಅಷ್ಟೇನ್ವಾ ಕೇಳಿದ್ದ ಹ ಎರಡನೇ ಪ್ರಶ್ನೆ ಇದೆಯಲ್ಲ ಮೊದಲಿಗೆ ನಾನು ಈ ಸಿನಿಮಾ ಮಾಡೋದಕ್ಕೆ ಮೊದಲ ಕಾರಣ ಜಡೇಶ್ ಅವರು ಅಂದ್ರೆ ನಾನು ಯಾವತ್ತೂ ಕೂಡ ಒಬ್ಬ ನಿರ್ದೇಶಕ ಗೆಲ್ಬೇಕು ತುಂಬಾ ದೊಡ್ಡ ಮಟ್ಟಕ್ಕೆ ಗೆಲ್ಬೇಕ ನಾವೆಲ್ಲ ನಿರ್ದೇಶಕರು ನಮ್ಗೆ ಗೊತ್ತು ಎಷ್ಟು ಕಷ್ಟ ಅಂತ ನಾವು ಸಿನಿಮಾ ಮಾಡಿ ಮನೆಗೆ ಹೋಗ್ತೀವಿ ಡಬ್ಬಿಂಗ್ ಮಾಡ್ಬೇಕಾದ್ರೆ ಮತ್ತೆ ಬರ್ಬೇಕಾ ಅಂತ ಕೇಳ್ತೀವಿ ಪ್ರಮೋಷನ್ ಬೈಕೊಂಡ್ ಬೈಕೊಂಡ್ ಬರ್ತೀವಿ ಬಟ್ ನಿರ್ದೇಶಕ ಹಾಗಲ್ಲ ಅವನು ಫಸ್ಟ್ ಇಂದ ಲಾಸ್ಟ್ ತನಕ ನಿಲ್ಬೇಕು ಸೊ ನಾನು ಜಡೇಶ್ ಅವ್ರಿಗೆ ಗೆಲ್ಬೇಕು ಅಂತ ಯಾವತ್ತು ಭಾವಿಸಿದ್ದೆ ಅಂದ್ರೆ ದೊಡ್ಡ ಮಟ್ಟದಲ್ಲಿ ಗೆಲ್ಬೇಕು ಯಾಕಂದ್ರೆ ಅವ್ರು ಡಿಸರ್ವ್ ಮಾಡ್ತಾರೆ ಹಾಗಾಗಿ ಆ ನಾನು ಹೇಳಿದೆ ಈ ಸಿನಿಮಾ ನಾನು ಮಾಡಿದ್ರೆ ನಿಮ್ಗೋಸ್ಕರ ಮಾಡ್ತೀನಿ ಯಾಕಂದ್ರೆ ನೀವ್ ಗೆಲ್ಲಬೇಕು ಅನ್ನೋ ಕಾರಣಕ್ಕೋಸ್ಕರ ಯಾಕಂದ್ರೆ ಏನಾಗುತ್ತೆ ಕೆಲವು ಸಲ ನೆಗೆಟಿವ್ ರೋಲ್ ಮಾಡ್ದಾಗ ಅದು ಬರೀ ಪ್ರಮೋಷನ್ ಮಾತ್ರ ಸೀಮಿತ ಆಗುತ್ತೆ ಬಟ್ ಆ ಆತರ ಇರಲಿಲ್ಲ ಈ ಪಾತ್ರಕ್ಕೆ ಒಂದು ಬಹಳ ಒಂದು ಅಸ್ಮಿತೆ ಇದೆ ಅಂದ್ರೆ ಅವನು ಅವನಿಂದನೂ ಕತೆ ಮುಂದುವರಿಯುತ್ತೆ ಸೊ ಎಲ್ಲ ಪಾತ್ರದ ತರ ಈ ಪಾತ್ರ ಬಹಳ ಇಂಪಾರ್ಟೆಂಟ್ ಆದ್ರೆ ಕೆಲವು ಸಲ ಏನಾಗುತ್ತೆ ಬರವಣಿಗೆಯಲ್ಲಿ ಮಾತ್ರ ಈ ಪಾತ್ರ ಇರುತ್ತೆ ಯಾವಾಗ ಪಕ್ಕದಲ್ಲಿರುವಂತಹ ನಾಯಕ ಅವನ್ ಸ್ವಲ್ಪ ಇನ್ಸೆಕ್ಯೂರಿಟಿ ತೋರಿಸ್ತಾನೆ ಆ ಸ್ವಲ್ಪ ಕಮ್ಮಿ ಆಗ್ತಾ ಹೋಗ್ತಾರೆ ಬಟ್ ವಿಜಿ ಸರ್ ಹಂಗಲ್ಲ ಯಾವತ್ತೂ ಕೂಡ ಯಾಕೆ ಅವ್ನು ಚೆನ್ನಾಗಿದೆ ಅಂತ ಕೇಳಿದವರಲ್ಲ ಅಥವಾ ಅವನಿಗೆ ಯಾಕೆ ಬಿಲ್ಡ್ ಅಪ್ ಇದೆ ಅಂತ ಕೇಳಿದವರಲ್ಲ ಯಾಕಂದ್ರೆ ಅವ್ರಿಗೆ ಗೊತ್ತಿತ್ತು ಇಲ್ಲಿ ನಮ್ಮನ್ನೇನೋ ಹೈಲೈಟ್ ಮಾಡ್ತಾ ಇಲ್ಲ ನಾವೇನೋ ದೊಡ್ಡ ನಾವು ನಾನ್ ರೂಲರ್ ಅಲ್ಲ ಪಾತ್ರ ರೂಲರ್ ಅಷ್ಟೇ ಹಾಗಾಗಿ ಅವ್ರು ಅದನ್ನು ಒಪ್ಕೊಂಡು ಯಾವುದೇ ಇನ್ಸೆಕ್ಯೂರಿಟಿ ಇಲ್ದೆ ಮಾಡಿದ್ದಕ್ಕೆ ಸರ್ ನಿಮಗೆ ತುಂಬಾ ದೊಡ್ಡ ಥ್ಯಾಂಕ್ಸ್ ಥ್ಯಾಂಕ್ ಯು ಸೊ ಮಚ್ ಅಂಡ್ ಜೊತೆಗೆ ನಿರ್ಮಾಪಕರಿಗೆ ಅಂದ್ರೆ ಒಂದು ಕನ್ನಡ ಸಿನಿಮಾನ ಮಾಡೋದು ಕಷ್ಟದ ಕೆಲಸ ಅಂದ್ರೆ ನಾವು ಹಲವಾರು ಅಡಚಣೆಗಳನ್ನ ನಾವು ಎದುರಿಸಬೇಕು ಮುಂದುವರಿತಾನೆ ಇರಬೇಕು ಸೊ ನಮ್ಗೆ ಎಷ್ಟೇ ಕಷ್ಟ ಆದ್ರೂ ಕೂಡ ಇಲ್ಲಿ ತನಕ ಸಿನಿಮಾ ತಗೊಬಂದಿದೀರ ಅಂಡ್ ನಾನು ಯಾವತ್ತೂ ಭಾವಿಸೋದು ನಾನು ಅಥವಾ ಯಾರಾದ್ರೂ ಕನ್ನಡ ಸಿನಿಮಾಗಳನ್ನ ಯಾರೆಲ್ಲ ಮಾಡ್ತಾರೆ ಅವರೆಲ್ಲ ಗೆಲ್ಲಬೇಕು ಅಟ್ ಲೀಸ್ಟ್ ಹಾಕಿದಕ್ಕಿಂತ ಒಂದು ರೂಪಾಯಿ ಜಾಸ್ತಿ ತಗೊಂಡ್ ಹೋಗ್ಬೇಕು ಇದು ಹಾಕಿದಕ್ಕಿಂತ ಡಬಲ್ ತ್ರಿಬಲ್ ಇನ್ನೂ ಜಾಸ್ತಿ ತಗೊಂಡು ಹೋಗ್ಲಿ ಅಂಡ್ ವಿಜಿ ಸರ್ ಜೀವನದಲ್ಲಿ ಅತಿ ದೊಡ್ಡ ಸಿನಿಮಾ ಆಗ್ಲಿ ಅಂತ ನಾನು ಪ್ರೇ ಮಾಡ್ತೀನಿ ಅಂಡ್ ಜಡೇಶ್ ಸರ್ ಒಳ್ಳೇದಾಗ್ಲಿ ನಿಮ್ಗೆ ನಾನು ಹೈಯೆಸ್ಟ್ ಅಂದ್ರೆ ಇವರೆಲ್ಲ ಹೇಳಿದ್ರಲ್ಲ ಬ್ರದರ್ ತರ ಟ್ರೀಟ್ ಮಾಡಿದ್ರು ಬ್ರದರ್ ತರ ಡೈರೆಕ್ಷನ್ ಟೀಮ್ ಹತ್ರ ಕೇಳಿದ್ರೆ ನಾನು ಎಷ್ಟು ಜಗಳ ಮಾಡಿದೀನಿ ಅಂತ ಅವ್ರು ಹೇಳ್ತಾರೆ ಸೊ ನಾನು ಜಗಳನು ಮಾಡ್ತೀನಿ ನನ್ನ ಬ್ರದರ್ ತರ ಟ್ರೀಟ್ ಮಾಡೋದು ಮಾತ್ರ ಅಲ್ಲ ಒಂದು ಹೈಯೆಸ್ಟ್ ಶ್ರೀಕಾಂತ್ ಹತ್ರ ಇಲ್ಲಿ ನನ್ನ ಶ್ರೀಕಾಂತ್ ಹಾ ಮಗ ಯಾಕೋ ಮಗ ಇಷ್ಟು ಉದ್ದ ಡೈಲಾಗ್ ನನಗೆ ಅಂದ್ರೆ ಡೈಲಾಗ್ ಅಂದ್ರೆ ನನ್ಗೆ ಸ್ವಲ್ಪ ಕಷ್ಟ ಆಗ್ತಾ ಇತ್ತು ನಾನು ಬರ್ದಿರೋ ಅಂತ ಅಂದ್ರೆ ನಾನು ಇಡೀ ಗರುಡ ಗಮನ ಸಿನಿಮಾ ಅರವತ್ ಪೇಜಿಗೆ ಬಂದ್ರೆ ಇದು ಮೇ ಬಿ ಒಂದ್ ಎರಡ್ ಮೂರ್ ಸೀನ್ ಕೇಳಿದ್ರೆ ಒಂದ್ ಹತ್ತು ಪೇಜಿಗೆ ಬರ್ತಾ ಇತ್ತು ನಾನು ಹಿಡಿದು ಗುರು ಇದು ಬೇಡ ಗುರು ಇಷ್ಟು ಡೈಲಾಗ್ ಬೇಡ ಬೇಡ ಇದು ಹೇಳಿದೀನಿ ಆ ಸೀನಲ್ಲಿ ಅದನ್ನೇ ಹೇಳಿದೀನಿ ಈ ಸೀನಲ್ ಅದನ್ನೇ ಹೇಳಿದೀನಿ ಜಗಳ ಆಡ್ತಾ ಇದ್ದೆ ಬಿಕಾಸ್ ಸಿ ಫೈನಲಿ ನಾವ್ ಏನ್ ಮಾಡ್ತಿದೀವಿ ಅಂದ್ರೆ ನಾವೆಲ್ಲರೂ ಕೂಡ ಒಂದೇ ಗೋಲಿ ಕೆಲಸ ಮಾಡ್ತಾ ಇದೀವಿ ಆ ಗೋಲ್ ಏನು ಅಂತ ಹೇಳಿದ್ರೆ ಈ ಸಿನಿಮಾ ಆದಷ್ಟು ಒಳ್ಳೆ ಸಿನಿಮಾ ಆಗ್ಬೇಕು ಯಾಕಂದ್ರೆ ಎಲ್ಲಾ ಟೈಮ್ ಅಲ್ಲಿ ಅವಕಾಶ ಸಿಗಲ್ಲ ಅಂದ್ರೆ ಇಷ್ಟು ಅಂದ್ರೆ ವಿಜಯ್ ಸರ್ ಇರ್ಬೋದು ಭಾವನಾ ಅವರಿದ್ದಾರೆ ಜೊತೆಗೆ ನಮ್ಮೆಲ್ಲ ಹುಡುಗರು ಇದಾರೆ ಮಿತ್ರಾ ಸರ್ ಇದ್ದಾರೆ ಗೋಪಾಲ್ ಕೃಷ್ಣ ದೇಶಪಾಂಡೆ ಅವರಿದ್ದಾರೆ ಆಮೇಲೆ ರಿತನ್ಯ ಇದ್ದಾಳೆ ಜೊತೆಗೆ ಮಗ ನೀನಿದೀಯ ಇದೆಯಾ ಸಾ ನೀನಿದ್ಯಾ ಸೊ ಇವರೆಲ್ಲಾ ಇರ್ಬೇಕಾದ್ರೆ ಆ ಸಿನಿಮಾ ಗೆದ್ರೆ ಒಂದು ಕನ್ನಡ ಸಿನಿಮಾ ಆಗಿ ಗೆದ್ದಾಗ ಒಂದು ದೊಡ್ಡ ಲಾಭ ಇದೆ ರಚಿತಾ ರಾಮ್ ಅವರಿದ್ದಾರೆ ಆಮೇಲೆ ಬೈಬೋಧ್ ಅವರು ಸೊ ಎಲ್ಲರೂ ಇದ್ದಾಗ ಒಂದ್ ಸಿನಿಮಾ ಗೆದ್ರೆ ತುಂಬಾ ಲಾಭ ಇದೆ ಸೊ ಈ ಸಿನಿಮಾ ಗೆಲ್ಲುತ್ತೆ ಅಂತ ನಾನು ಭಾವಿಸ್ತೀನಿ ಜೊತೆಗೆ ಮಾಸ್ತಿ ಅವರು ಬಹಳ ಚೆನ್ನಾಗಿ ಡೈಲಾಗ್ ಸೊ ಒಳ್ಳೇದಾಗ್ಲಿ ಎಲ್ರಿಗೂ ಕೂಡ ಎಲ್ಲಿ ಅವನು ಈ ಮಗ ನೀನ್ ಒಂದು ಡೈಲಾಗು ಇಲ್ಲಿ ನಮಸ್ಕಾರಗಳು ಅಲ್ಲಿ ಮುಗಿದತ್ತು ಆಮೇಲೆಲ್ಲ ಬೆಂಗಳೂರಲ್ಲೇ ಬಂತಲ್ಲ ಮಗ ಬಟ್ ಬಹಳ ಕಷ್ಟಪಟ್ಟಿದ ಪಾಪ ಅವನು ಅಂದ್ರೆ ಪ್ರತಿ ಸತಿ ಕೂಡ ನಿಂತು ಅವನು ಆ ಡೈಲಾಗ್ನೆಲ್ಲ ಪಾಲಿಶ್ ಮಾಡಿ ನಾನು ಸ್ವಲ್ಪ ಜಾಸ್ತಿ ಇರಿಟೇಟ್ ಮಾಡ್ತೀನಿ ಸರಿ ನಾ ಇದು ಕರೆಕ್ಟ್ ಆಗಿ ಬಂತ ಇದು ಕರೆಕ್ಟ್ ಆಗಿ ಬಂತ ಅಂತ ಸೊ ಥ್ಯಾಂಕ್ ಯು ಮಗ ಅಂದ್ರೆ ನನಗೆ ಗೊತ್ತಿಲ್ಲ ನಿಜವಾಗ್ಲೂ ಕರೆಕ್ಟ್ ಆಗಿ ಅಂತ ಥ್ಯಾಂಕ್ ಯು ಮಗ ಥ್ಯಾಂಕ್ ಯು ಜೊತೆಗೆ ಒಬ್ಬ ಟೆಕ್ನಿಷಿಯನ್ ಹೆಸರು ಹೇಳಲೇಬೇಕು ಬಹಳ ನನಗೆ ಖುಷಿ ಕೊಟ್ಟಂತ ಟೆಕ್ನಿಷಿಯನ್ ಸ್ವಾಮಿ ಸ್ವಾಮಿ ಅವ್ರು ತುಂಬಾ ಕೆಲಸ ಮಾಡಿದ್ದಾರೆ ಈ ಸಿನಿಮಾಗೆ ಅಂದ್ರೆ ಅವರು ದುಡ್ದಂತ ರೀತಿ ಇದೆಯಲ್ವಾ ನಂಗೆ ಬಹಳ ಖುಷಿ ಆಯ್ತು ಸ್ವಾಮಿಗೂ ಬಹಳ ಒಳ್ಳೇದಾಗ್ಲಿ ಅಂತ ಕೇಳ್ತಾ ಅಷ್ಟೇ ಅಲ್ವಾ ಬೇರೆ ಹೆಸರು ಮಿಸ್ ಮಾಡ್ದ ಇಲ್ಲ ಅಲ್ವಾ ಯು ವೆರಿ ಸರ್ ನೀವು ವೇದಿಕೆ ಮೇಲೆ ಇರಿ ಇದೇ ಒಂದು ಸಂದರ್ಭದಲ್ಲಿ ನಮ್ಮ ಸರ್ವೈವರ್ ವಿಜಿ ಕೂಡ ವೇದಿಕೆ ಮೇಲೆ ಬರಮಾಡ್ಕೊಳ್ಳೋಣ ಈ ಮೂಲಕ ಲ್ಯಾಂಡ್ ಲಾರ್ಡ್ ಸಿನಿಮಾದ ಮೂಲಕ ನಮ್ಮ ಕನ್ನಡ ಚಿತ್ರರಂಗದ ಸರ್ವೈವರ್ ಕೂಡ ಆಗಬೇಕು ಅವರು ಅಷ್ಟು ದೊಡ್ಡ ಮಟ್ಟದಲ್ಲಿ ಸಿನಿಮಾ ಆಗ್ಬೇಕು ಸರ್ ಬನ್ನಿ ದಯವಿಟ್ಟು ವೇದಿಕೆ ಮೇಲೆ ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನು ಮಿಸ್ ಮಾಡ್ಕೋಬೇಡಿ ಈಗಲೇ ಮಾಡಿ